ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Sujatha Fashion. Beginners ಕೂಡ ಸ್ಟಿಚ್ ಮಾಡಬಹುದಾದಂತಹ ಡಿಸೈನರ್ ಬ್ಯಾಕ್ ಬೋಟ್ ನೆಕ್ನ ಬೋಟ್ ನೆಕ್ ಟೈ ರೀತಿಯಲ್ಲೇ ಬರುತ್ತೆ. ಬಿಗಿನರ್ಸ್ ಕೂಡ ಆರಾಮವಾಗಿ ಇದನ್ನು ಸ್ಟಿಚ್ ಮಾಡಿ ನೀವು ಏನಿಲ್ಲ ಅಂದರೂ ಫೈವ್ ಹಂಡ್ರೆಡ್ವರೆಗೆ ನೀವು ಅಮೌಂಟನ್ನು ಫಿಕ್ಸ್ ಮಾಡ್ಬೋದು. ಆ ಥರ ನೆಕ್ ಇದು ಅಷ್ಟು ಚೆನ್ನಾಗಿದೆ. ಹಾಗೆ ಬಿಗಿನರ್ಸ್ ಕೂಡ ಈ ಒಂದು ಬ್ಲೌಸ್ನ ನೀವು ಸ್ಟಿಚ್ ಮಾಡ್ಬೋದು. ಸೊ ಆ ರೀತಿದು ನೆಕ್ಕನ್ನ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸ್ಟಿಚಿಂಗ್ದು ನಾನು ನೆಕ್ಸ್ಟ್ ಪಾರ್ಟನ್ನು ಹಾಕ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಕಟಿಂಗ್ ಮಾತ್ರ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಹಾಗಾದರೆ ಅದು ಯಾವ ನೆಕ್ಕು, ಅದನ್ನು ಹೇಗೆ ಕಟ್ ಮಾಡೋದು ಅಂತ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ, ಓಕೆನಾ? ಇದು ಅವ್ರದ್ದು ಅಳತೆ ಬ್ಲೌಸು, ಹಾಗೆ ಇದು ಲೈನಿಂಗು. ಮೊದಲಿಗೆ ನಾವು ಅಳತೆ ಬ್ಲೌಸಲ್ಲಿ ಬ್ಲೌಸು ಎಷ್ಟು ಲೆಂತ್ ಇದೆ ಅಂತ ನೋಡ್ಕೋಬೇಕು. ನೋಡಿ, ಈ ರೀತಿ ಮೊದಲು ನೀಟಾಗಿ ಶೋಲ್ಡರ್ನ ಜಾಯಿಂಟ್ ಮಾಡಿಕೊಂಡು ಬ್ಲೌಸ್ನ ಈ ರೀತಿ ನೀಟಾಗಿ ಹಾಕ್ಕೊಳ್ಳಿ. ನೀಟಾಗಿ ಹಾಕ್ಕೊಂಡು ನೋಡಿ, ಇಲ್ಲಿ ಶೋಲ್ಡರ್ ಜಾಯಿಂಟಿಂದ ಇಲ್ಲಿವರೆಗೆ ಎಷ್ಟಿದೆ ನೋಡ್ಕೋಬೇಕಿದು ಬ್ಲೌಸ್ ಲೆಂತು. ನೋಡ್ತಾ ಇರ್ಬೋದು, ಬ್ಲೌಸ್ ಲೆಂತು ಹನ್ನೆರಡು ಇಂಚು ಬರ್ತಾ ಇದೆ. ಬ್ಲೌಸ್ ಲೆಂತು ಹನ್ನೆರಡು ಇಂಚಿದೆ. ಹಾಗೆ ಚೆಸ್ಟು ಚೆಸ್ಟು ಮಾರ್ಜಿನ್ is chest ಎಷ್ಟಿದೆ ನೋಡೋಣ. ಸೊ ನೋಡಿ, ಈ ಏನು ಸ್ಟಿಚಿಂಗ್ ಮಾರ್ಜಿನ್ ಇದೆ ಅಲ್ವಾ, ಇಲ್ಲಿಂದಾನೇ ತಗೋತೀನಿ ನಾನು. ಇದನ್ನ ಎಕ್ಸ್ಟ್ರಾ ನಾನು ನನಗೆ ಎಷ್ಟು ಬೇಕೋ ಅಷ್ಟು ಇಟ್ಕೋತೀನಿ. ಸೊ ಇಲ್ಲಿಂದ ನೋಡಿ, ಇಲ್ಲಿಂದ ಹತ್ತು ಇಂಚಿಗೆ ಬರ್ತಾ ಇದೆ. ನೋಡ್ತಾ ಇರ್ಬೋದು, ಹತ್ತು ಇಂಚು ಬರ್ತಾ ಇದೆ. ಹತ್ತು ಇಂಚು ಚೆಸ್ಟಿಂದು ಹಾಗೆ ಪ್ಲಸ್ ಎರಡು ಇಂಚು ಎಕ್ಸ್ಟ್ರಾ ಹಿಡ್ಕೊಂಡು ಹನ್ನೆರಡು ಇಂಚು ತೊಗೊಂಡಿದ್ದೀನಿ ನಾನು. ಹನ್ನೆರಡು ಇಂಚು ತೊಗೊಂಡು ಅಲ್ಲಿಗೆ ಕರೆಕ್ಟಾಗಿ ಮಾಡ್ಕೋತಾ ಇದ್ದೀನಿ ಈ ರೀತಿ. ಇಲ್ಲಿ ಏನಾದರೂ ಕ್ರಾಸಾಗಿ ಏನಾದರೂ ಇದ್ದರೆ ಕಟ್ ಮಾಡ್ಕೊಂಬಿಡಿ. ನಂದು ಸ್ಟ್ರೈಟ್ ಆಗಿದೆ, ಸೊ ಹಂಗಾಗಿ ನಾನು ಯಾವುದೇ ರೀತಿ ಕಟಿಂಗ್ ಮಾಡ್ತಿಲ್ಲ. ಇವಾಗ ಇದನ್ನು ಕಟ್ ಮಾಡ್ಕೊಂಬಿಡಬೇಕು ಏಕ. ಸೊ ಇದು ನಮ್ಮದು ಬ್ಲೌಸಿಂದು ಚೆಸ್ಟಿಂದ ಬಂದಿದೆ. ಇವಾಗ ಹನ್ನೆರಡು ಇಂಚು ಬ್ಲೌಸು ಲೆಂತ್ ಇತ್ತಲ್ವ, ಸೊ ಹನ್ನೆರಡು ಇಂಚಿಗೆ ಒಂದು ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಮಾರ್ಕ್ ಹಾಕೋತಾ ಇದ್ದೀನಿ.
ಸ್ವಲ್ಪ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ, ಅಂದರೆ ಇಲ್ಲಿ ಪಕ್ಕದಲ್ಲಿ ಮನೆ ಬಿಲ್ಡಿಂಗ್ ನಡೀತಾ ಇದೆ. ಸೊ ಒಂದು ಸ್ವಲ್ಪ ತೊಂದರೆ ಬರ್ತಾ ಇದೆ, ಬೇಜಾರು ಮಾಡ್ಕೋಬೇಡಿ ಯಾರು ಕೂಡ. ಈ ರೀತಿ ಮಾರ್ಕ್ ಹಾಕೊಂಡು ನಾವು ಬ್ಯಾಕ್ ನೆಕ್ಕನ್ನ ತೆಗಿಬೇಕು. ಸೊ ಇಲ್ಲಿಂದ ನಮ್ಮ ಬ್ಯಾಕ್ ನೆಕ್ ಏನಿದ್ರು ಬರಬೇಕು, ಈ ಕಡೆದೇನಿದೆ ಫ್ರಂಟಿಗೆ ಹೋಗತ್ತೆ. ಇವಾಗ ನೋಡಿ, ಇವಾಗ ನಾವು ಬ್ಲೌಸಿಂದು ಇಲ್ಲಿ ನೆಕ್ ಬಿಡ್ತನ ಎಷ್ಟು ತೊಗೋಬೇಕು, ಹಾಗೆ ಶೋಲ್ಡರ್ನ ಎಷ್ಟು ತೊಗೋಬೇಕು ಅಂತ ನೀಟಾಗಿ ಹೇಳ್ತೀನಿ, ಕೇಳ್ಕೊಳ್ಳಿ. ನಮ್ಮದು ಅಂದರೆ ಸ್ವಲ್ಪ ಸೈಜ್ ಕಡಿಮೆ ಅಂದರೆ thirty eight, thirty six, thirty four ಇರೋರಿಗೆ ಇಲ್ಲಿ ಮೂರುವರೆ ಇಟ್ಕೋಬೇಕು. ಮೂರು ಅಥವಾ ಮೂರುವರೆ ಕರೆಕ್ಟ್ ಆಗುತ್ತೆ. ಬಟ್ ಹತ್ತು ಇಂಚು, ಒಂಬತ್ತುವರೆ ಇಂಚು ಈ ರೀತಿ ಬರೋರಿಗೆ ನಾವು ಫೋರ್ ಇಂಚಾದರೂ ತೊಗೊಳ್ಳೇಬೇಕು. ನೋಡಿ, ಇಲ್ಲಿಂದ ನಾಲ್ಕು ಇಂಚ್ವರೆಗೂ ನೆಕ್ ವಿಡ್ತನ ತಗೋತಾ ಇದ್ದೀನಿ. ಹಾಗೆ ಶೋಲ್ಡರ್ನ ಮೂರು ಇಂಚು ತಗೋತಾ ಇದ್ದೀನಿ. ಟೋಟಲ್ ಬಂದು ನಾನು ಏಳು ಇಂಚು ನಾನು ಇದನ್ನು ಪೂರ್ತಿ ಶೋಲ್ಡರ್ನ ತಗೋತಾ ಇದ್ದೀನಿ. ಹಾಗೆ ಅದು ಅವ್ರದ್ದು ಆರ್ಮೋಲ್ ಎಷ್ಟಿದೆ ನೋಡ್ಕೊಳ್ಳೋಣ. ಈ ರೀತಿ ನೀಟಾಗಿ ಹಾಕೋಬೇಕು ಆರ್ಮೋಲ್ನ. ನಾವು ಈ ರೀತಿ ಆಗಲಿ ಅಥವಾ ಈ ರೀತಿ ಆಗಲಿ ಮಾಡ್ಕೋಬಾರ್ದು. ಅದೇನಿದೆ ಇಷ್ಟೇ ಹಾಕ್ಬಿಡ್ಬೇಕು ಅಷ್ಟೇ. ನೋಡಿ, ಇಷ್ಟೇ ಸಿಂಪಲ್ ಹಾಕಿಬಿಟ್ಟು ಈ ಶೋಲ್ಡರಿಂದ ಹಿಡ್ಕೋಬೇಕು. ಹಿಡ್ಕೊಂಡು ನೋಡಿ ಈ ರೀತಿ ನೋಡಿ, ನಾಲ್ಕೂವರೆಗೆ ನಮ್ಮದು ಆರ್ಮೋಲು ಬರ್ತಾಯಿದೆ. ಇದು ಬೋಟ್ನೆಕ್ ಆಗಿರೋದ್ರಿಂದ ಇದು ನಾರ್ಮಲ್ ಬ್ಲೌಸಿಗೆ ನಾಲ್ಕೂವರೆ ಓಕೆ, ಬಟ್ ಇದು ಬೋಟ್ನೆಕ್ ಬ್ಲೌಸ್ ಆಗಿರೋದ್ರಿಂದ ಇದಕ್ಕೆ ನಾವು ಒನ್ ಇಂಚು ಆ್ಯಡ್ ಮಾಡಬೇಕಾಗತ್ತೆ. ನಾಲ್ಕೂವರೆಗೆ ಐದೂವರೆ ಮಾಡಿ ಮಾರ್ಕ್ ಹಾಕೋತಾ ಇದ್ದೀನಿ. ಬೋಟ್ನೆಕ್ ಆಗಿರೋದ್ರಿಂದ ಒಂದು ಇಂಚು ನಾವು ಆ್ಯಡ್ನ ಮಾಡ್ಕೋಬೇಕು. ಹಾಗೆ ಬ್ಯಾಕ್ ನೆಕ್ ಬ್ಯಾಕ್ ನೆಕ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ಈ ಏನು ಪಟ್ಟಿ ಇದೆಯಲ್ವ, ಸೊ ಇದೆಷ್ಟಿದೆ ನೋಡ್ಕೊಳ್ಳಿ. ಇದು ಮೂರು ಇಂಚು ಬರ್ತಾ ಇದೆ. ಮೂರು ಇಂಚು ಅಂದರೆ ನಾವಿಲ್ಲಿ ಮೂರುವರೆ, ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಇಟ್ಕೊಂಡು ಮೂರುವರೆಗೆ ಮಾರ್ಕ್ ಹಾಕೋಬೇಕು. ಮಾರ್ಕ್ ಹಾಕೊಂಡ ನಂತರ ಇದನ್ನು ನಾವು ಬಾಕ್ಸ್ ಹಾಕೊಳ್ಳೋಣ. ಸೇಮ್ ನಾಲ್ಕು ಇಂಚಿಗೆ ಮಾರ್ಕ್ ಹಾಕೊಳ್ಳೋದು. ಇದನ್ನು ಹೇಗಿದೆಯೋ ಹಾಗೆ ಬಾಕ್ಸ್ ಹಾಕೊಳ್ಳಿ.
ನೋಡಿ, ಈ ರೀತಿ ಈ ರೀತಿ ಬಾಕ್ಸ್ ಹಾಕೊಂಡ ನಂತರ ನಾವಿಲ್ಲಿ ಆರ್ಮೋಲು ಇಂಚಿಗೆ ಬ್ಯಾಕ್ ನೆಕ್ನ ತೆಗಿಯೋಣ ಇಷ್ಟು, ಓಕೆನಾ? ಇವಾಗ ನಾವು ಇಲ್ಲಿ ನೆಕ್ ಶೇಪ್ನ ನಾನು ನಿಮಗೆ ಹೇಳ್ಕೊಡ್ತೀನಲ್ವಾ, ಸೊ ಇಷ್ಟು ನೀವು ಮಾರ್ಕ್ ಹಾಕ್ಕೊಂಡು ಇಟ್ಕೊಳ್ಳಿ ಮೊದಲಿಗೆ. ಇದಾದಮೇಲೆ ನೋಡಿ, ಇಲ್ಲಿಂದ ಇಲ್ಲಿ ಮೇಲ್ಗಡೆಯಿಂದ ಮೂರುವರೆ ಇಂಚಿಗೆ ಮಾರ್ಕ್ ಹಾಕೋತಾ ಇದ್ದೀನಿ. ಎಷ್ಟು? ಮೂರುವರೆ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಇಲ್ಲಿಗೆ ಒಂದು ಬಾಕ್ಸ್ ಹಾಕೋತೀನಿ ಈ ರೀತಿ. ಈ ರೀತಿ ಬಾಕ್ಸ್ ಹಾಕೊಂಡ ನಂತರ ಈ ಪಾರ್ಟಿಷನ್ ಒಳಗೆ ನಾವು ಶೇಪ್ನ ಅಂದರೆ ರೌಂಡ್ ಶೇಪ್ನ ತೆಗಿಬೇಕಾಗತ್ತೆ ಈ ರೀತಿ. ಇದಾದಮೇಲೆ ಇಲ್ಲಿ ಯಾವ ರೀತಿ ಬರುತ್ತೆ ಅಂತಂದರೆ, ಇಲ್ಲಿ ಸೆಂಟರಲ್ಲಿ ಏನಿದೆಯಲ್ವ, ಇಲ್ಲಿಂದ ಒಂದು ಇಂಚು ಮೇಲ್ಗಡೆ ಮಾರ್ಕ್ ಹಾಕ್ತೀನಿ. ಅರ್ಥ ಆಯ್ತಲ್ವಾ? ಈ ಬಾಕ್ಸ್ ಏನಿದೆಯಲ್ಲ, ಇಲ್ಲಿಂದ ಇಲ್ಲಿಗೆ ಒಂದು ಇಂಚು ಒಂದು ಇಂಚು ಮಾರ್ಕ್ ಹಾಕ್ಕೊಳ್ಳಿ. ಇವಾಗ ನೋಡೋಣ ಜಾಸ್ತಿ ಆಗುತ್ತಾ ಅಥವಾ ಕಡಿಮೆ ಆಗುತ್ತಾ. ಜಾಸ್ತಿ ಆದರೆ ಇದನ್ನು ಕಡಿಮೆ ಮಾಡ್ಕೋಬೇಕು, ಅದಕ್ಕೋಸ್ಕರ ಇವಾಗ ಏನು ಮಾಡೋದಂದರೆ ಇಲ್ಲಿಂದ ಒಂದು ಶೇಪ್ ತೆಗಿಬೇಕು ನಾವು.
ಮಮ್ಮಿ.
ಇಲ್ಲಿಂದ
ಮತ್ತೆ ತೊಳಿಬಾಲ ಮಮ್ಮಿ, ಮತ್ತೆ ತೊಳಿಬ.
ಈ ರೀತಿ ದಿಲ್ ಶೇಪನ್ನು ನಾನು ಈ ಬ್ಲೌಸ್ಗೆ ಇಡ್ತಾ ಇದ್ದೀನಿ. ನಿಮಗೆ ಇನ್ನೂ ನೆಕ್ಕು ಜಾಸ್ತಿ ಬೇಕು ಅಂತಂದರೆ ನೀವು ಇದನ್ನು ಒಂದು ಸ್ವಲ್ಪ ಹೆಚ್ಚಿಗೆ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಬ್ರಾಡಾಗಿ ತೆಗಿಬೋದು. ಸೊ ನನಗೆ ಇಷ್ಟೇ ಸಾಕು, ಸೊ ಅದಕ್ಕೋಸ್ಕರ ನಾನು ಇಷ್ಟೇ ಬಿಡ್ತಿದ್ದೀನಿ. ಇವಾಗ ನಾನೇನು ಮಾಡ್ತೀನಿ, ಓನ್ಲಿ ಆರ್ಮೋಲ್ ಮಾತ್ರ ಕಟಿಂಗ್ ಮಾಡ್ಕೋತೀನಿ, ನೆಕ್ಕನ್ನ ಕಟಿಂಗ್ ಮಾಡ್ಕೊಳ್ಳೋದಿಲ್ಲ. ಈ ರೀತಿ ಬ್ಯಾಕ್ ಪಾರ್ಟ್ನ ಏನು ಕಟ್ ಮಾಡ್ಕೊಂಡಿದ್ದೀನಲ್ವ, ಇವಾಗ ನೋಡೋಣ ನೆಕ್ಕು ಯಾವ ರೀತಿ ಕಾಣಿಸುತ್ತೆ ಅಂತ. ನೋಡಿ, ನಮಗೆ ಈ ರೀತಿ ನೆಕ್ಕು ಬಂದಿದೆ. ಸೊ ಈ ರೀತಿ ನೆಕ್ಕು ಬಂದಿದೆ ನಮಗೆ, ಓಕೆನಾ? ಇದನ್ನು ಇನ್ನೊಂದು ಸ್ವಲ್ಪ ಇಲ್ಲಿ ಏನಿದೆ ಅಲ್ವಾ, ಇದನ್ನು ಇನ್ನೊಂದು ಸ್ವಲ್ಪ ಈ ರೀತಿ ರೌಂಡ್ ತೆಗಿಯೋಣ ಈ ರೀತಿ, ಅಂದರೆ ಶೇಪ್ ಚೆನ್ನಾಗಿ ಕಾಣುತ್ತೆ. ಸೊ ಈ ರೀತಿ ತೆಗೆದು ನೋಡ್ಕೋಬೇಕು ನಿಮ್ಗೆ ಯಾವ ರೀತಿ ನೆಕ್ಕು ಚೆನ್ನಾಗಿ ಕಾಣಿಸುತ್ತೆ ಅಂತ.
ಈ ರೀತಿ ನೋಡಿ, ಈ ರೀತಿ ಶೇಪ್ ಬರುವ ಹಾಗೆ ನಾವು ಮಾರ್ಕ್ನ ಮಾಡ್ಕೋಬೇಕು. ಸೊ ಈ ರೀತಿ ನೋಡಿ, ಇವಾಗ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಮೂಲೆ ಶೇಪು. ಆವಾಗಲೇ ಜಾಸ್ತಿ ಅಗಲ ಬಂದಿತ್ತದು. ಸೊ ಈ ರೀತಿ ಶೇಪ್ನ ಬರೋ ಹಾಗೆ ನಾವು ಮಾರ್ಕ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ಈ ರೀತಿ ಮಾರ್ಕ್ನ ಮಾಡಿಕೊಂಡು ನಾವು ಇದಕ್ಕೆ ಕ್ಯಾನ್ವಾಸ್ ಬೇಕಾದರೂ ಯೂಸ್ ಮಾಡ್ಬೋದು, ಇಲ್ಲ ನೀವು ಹಾಗೆ ಸ್ಟಿಚ್ ಮಾಡ್ತೀನಿ ಅಂತಂದರೆ ಹಾಗೇನೂ ಸ್ಟಿಚ್ ಮಾಡ್ಕೋಬೋದು. ಸೊ ಇದನ್ನು ನಾನು ಮೇನ್ ಕ್ಲಾತ್ ಮೇಲೆ ಇಟ್ಟು ಕಟ್ ಮಾಡ್ತೀನಿ. ನೋಡಿ, ಈ ರೀತಿ ಎರಡನ್ನೂ ಕೂಡ ಕಟ್ ಮಾಡ್ಕೊಂಡಿದ್ದಾಯಿತು. ಇದನ್ನು ಇವಾಗ ಕಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಸ್ಟಿಚ್ ಮಾಡಿ ಕಟ್ ಮಾಡ್ಕೊಳ್ಳಿ. ಸೊ ನೋಡಿದ್ರಲ್ವ ಯಾವ ರೀತಿ ಬ್ಲೌಸ್ನ ಕಟಿಂಗ್ ಮಾಡೋದು ಅಂತ. ಸೊ ನೆಕ್ಸ್ಟು ಇದ್ರದ್ದು ಸ್ಟಿಚಿಂಗ್ ಪಾರ್ಟ್ನ ಹಾಕ್ತೀನಿ, ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಮುಂದೆ ಇದರದ್ದು ಸ್ಟಿಚಿಂಗ್ ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಕೋಬೋದು. ಕಟಿಂಗ್ ವಿಡಿಯೋ ನೋಡಿ ಸ್ಟಿಚಿಂಗ್ ವಿಡಿಯೋ ನೋಡ್ತಾ ಇದ್ರೆ ಆಗುತ್ತೆ ಅಲ್ವಾ. ಸೊ ಈ ವಿಡಿಯೋಗೆ ಹಾಗೆ ಒಂದು ಲೈಕ್ ಕೊಡಿ. ಈ ಒಂದು ವಿಡಿಯೋ ಯಾರಿಗಾದರೂ ಉಪಯೋಗ ಇದ್ದರೆ ವಿಡಿಯೋನ ಶೇರ್ ಮಾಡಿ, ಟೈಲರಿಂಗ್ ಕಲಿತಾ ಇರೋರಿಗೆ, ಮಾಡೋರಿಗೆ. So thank you for watching.